ಬಿಗ್ ಬಾಸ್ ಖ್ಯಾತಿಯ ಗಿಲ್ಲಿ ನಟ ಅಭಿನಯದ ಸೂಪರ್ ಹಿಟ್ ಸಿನಿಮಾ.
ನೀವು ಬಿಗ್ ಬಾಸ್ ಮನೆಗೆ ಹೋಗೋದಕ್ಕಿಂತ ಮೊದಲು ಈ ಒಂದು ಸೂಪರ್ ಹಿಟ್ ಸಿನಿಮಾದಲ್ಲಿ ಯಾಕೆ ಮಾಡಿದ್ರಿ, ಅದೇ ಥರನೇ ಬಿಗ್ ಬಾಸ್ ಕೂಡ ಸೂಪರ್ ಡೂಪರ್ ಹಿಟ್ ಆಯಿತು. ನಮಸ್ಕಾರ ಸ್ನೇಹಿತರೆ, ನಾನು ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲಿಂದ ಜವಳಿ ಕೊಟ್ರೇಶ್. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಮ್ಮ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟ ಅವರು ಲೀಡ್ ರೋಲ್ ಆಗಿ ನಟಿಸಿರುವ ಸಿನಿಮಾ ಸೂಪರ್ ಹಿಟ್. ಈ ಸಿನಿಮಾ ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ರಾಜ್ಯಾದ್ಯಂತ ಸೂಪರ್ ಹಿಟ್ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಇದರ ಒಂದು ಪ್ರೆಸ್ ಮೀಟ್ ಕೂಡ ಇವತ್ತು ಬೆಂಗಳೂರಲ್ಲಿ ನಡೀತು. ಈ ಒಂದು ಪ್ರೆಸ್ ಮೀಟಿಗೆ ಈ ಒಂದು ಸೂಪರ್ ಹಿಟ್ ಸಿನಿಮಾವನ್ನ ನಿರ್ದೇಶನ ಮಾಡ್ತಾ ಇರೋದು ವಿಜಯಾನಂದ್ ಅಂತ. ಆಕ್ಚುಲಿ ಅವರು ಈ ತರ ಒಂದು ಕಾಮಿಡಿ ಒಂದು ಸಬ್ಜೆಕ್ಟ್ ಮಾಡೋದ್ರಲ್ಲಿ ಎತ್ತಿದ ಕೈ ಅವರು ವಿಜಯಾನಂದ್ ಸರ್ ಅವರು. ಈ ಸಿನಿಮಾ ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಇದ್ರ ಬಗ್ಗೆ ನಾವು ಮಾತಾಡೋದಕ್ಕಿಂತ ಮೊದಲು ಯಾರ್ಯಾರು ನನ್ನ ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ನನ್ನೆಲ್ಲ ನೋಟಿಫಿಕೇಶನ್ ಬರುತ್ತೆ. ಇವತ್ತು ಪ್ರೆಸ್ ಮೀಟ್ ನಡೀತಾ ಇತ್ತು. ಪ್ರೆಸ್ ಮೀಟಲ್ಲಿ ನಾಗೇಂದ್ರ ಪ್ರಸಾದ್ ಸರ್ ಅವರು ಗಿಲ್ಲಿ ನಟ ಅವರಿಗೆ ಒಂದು ಕಿವಿ ಮಾತು ಹೇಳಿದ್ದಾರೆ. ಏನಪ್ಪ ಅಂದರೆ, ನೋಡು ಗಿಲ್ಲಿ, ನೀನು ನೀನು ಹಳೇ ಸಿನಿಮಾಗಳಲ್ಲಿ ಯಾವುದೇ ಸಿನಿಮಾಗಳಲ್ಲಿ ನೀನು ಯಾಕೆ ಮಾಡಿದ್ರು ಕೂಡ ಅವರ ಒಂದು ಸಿನಿಮಾದ ಚಿಕ್ಕದಾಗಿ ಆಗಲಿ ನಿನ್ನಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಂದು ಪ್ರಮೋಷನ್ ಮಾಡಿಕೊಡು ಅಂತ ಹೇಳಿದರು. ಅದಕ್ಕೂ ಒಂದು ಗಿಲ್ಲಿ ನಟ ಅವರು ಉತ್ತರ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಇಲ್ಲ ಸರ್, ನಾನು ಅವರಿಗೆ ಒಂದು ಏನು ಬೈಟ್ಸ್ ಕಳಿಸಿದ್ದೆ, ಆದರೆ ಯಾಕೆ ಹಿಂಗೆ ಮಾಡಿದ್ರೋ ಗೊತ್ತಿಲ್ಲ ಅಂತ ಅವರು ಹೇಳ್ತಾರೆ. ನೋಡು ಗಿಲ್ಲಿ, ನೀನು ಇಡೀ ಕರ್ನಾಟಕದ ಜನತೆಯ ಪ್ರೀತಿಯನ್ನ ಕೇವಲ ನೂರ ಹದಿನೈದು ದಿನಗಳಲ್ಲಿ ಪಡ್ಕೊಂಡಿದ್ಯಾ. ಯಾಕಂದ್ರೆ ಈ ಪ್ರೀತಿ ತುಂಬಾ ದೊಡ್ಡದು ಇದು. ಈ ಒಂದು ಪ್ರೀತಿಗೆ ಎಂದು ಕುತ್ತು ಬರದೇ ಇರೋ ಥರ ನೋಡ್ಕೊಂತ ಹೇಳಿದ್ರು. ತುಂಬಾ ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ. ನಮ್ಮ ಸಾಧು ಮಹಾರಾಜ್ ಸರ್ ಕೂಡ ಗಿಲ್ಲಿ ನಟ ಅವರಿಗೆ ವಿಶೇಷ ಕೂಡ ಮಾಡಿದ್ರು. ಇಷ್ಟೆಲ್ಲ ನಡೀತಾ ಇತ್ತು. ಹಾಗೆ ಗಿಲ್ಲಿ ನಟ ಅವರಿಗೆ ಸ್ವಲ್ಪ ನೀವು ಮಾತಾಡಿ ಅಂತ ಆ್ಯಂಕರ್ಗಳು ಕೇಳಿದ್ರು. ಅಂದ್ರೆ ನ್ಯೂಸ್ ಚಾನಲ್ ಅವರೆಲ್ಲ ಕೇಳ್ತಾ ಇದ್ರು. ಸರಿ ಅಂತ ಗಿಲ್ಲಿ ನಟ ಅವರು ಬರ್ತಾರೆ, ಬಂದು ಮಾತು ಶುರು ಮಾಡ್ತಾರೆ. ಅವರಿಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ. ಅಂದ್ರೆ ಈ ಒಂದು ಪ್ರೀತಿನ ಹೆಂಗೆ ನಾನು ತೋರ್ಪಡಿಸ್ಕೋಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅಲ್ಲೊಬ್ರು ಆ್ಯಂಕರ್ ಹೇಳ್ತಾರೆ, ನೀವು ಈ ಸಿನಿಮಾದ ನಾಯಕ ನಟ ಅಂತ ಹೇಳ್ತಾರೆ. ಅದಕ್ಕೆ ಗಿಲ್ಲಿ ಅವ್ರು ಹೇಳ್ತಾರೆ, ನನಗೆ ನಾಯಕ ನಟ ಅಂತೆಲ್ಲ ಏನು ಹೇಳಕ್ ಹೋಗ್ಬೇಡಿ, ನನಗೆ ಆ ಪದ ಕೇಳ್ತಾ ಇದ್ರೆ ಏನೋ ಒಂಥರ ಮುಜುಗರ ಅನ್ಸುತ್ತೆ.
ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋ ಎಲ್ಲರೂ ಒಂಥರ ನಾಯಕ ನಟರೆ. ಯಾಕಂದ್ರೆ ಈ ಸಿನಿಮಾ ಜರ್ನಿಯಲ್ಲಿ ಸಾಗ್ತಾ ಹೋಗ್ತಾ ಇರೋ ಸಿನಿಮಾ. ಹಾಗಾಗಿ ಈ ಒಂದು ಜರ್ನಿಯಲ್ಲಿ ಬರ್ತಕ್ಕಂಥ ಎಲ್ಲರೂ ಕೂಡ ನಾಯಕ ನಟರೇ ಅಂತ ಅವರು ಹೇಳಿರೋದು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಯಾಕಂದ್ರೆ ಅದು ಹೃದಯದಿಂದ ಬಂದಿರತಕ್ಕಂಥ ಮಾತು. ಗಿಲ್ಲಿ ನಟ ಅವರಿಗೆ ಇನ್ನೂ ಕೂಡ ನಾನು ನಾಯಕ ನಟ ಅಂತ ಒಪ್ಕೊಳಕ್ಕೆ ಇಷ್ಟ ಇಲ್ಲ. ಅಷ್ಟು ಒಂದು ಈ ಒಂದು ಪ್ರೀತಿನ ಅವರು ಪಡ್ಕೊಂಡಿದ್ದಾರೆ. ಹಾಗೇನೆ ಆ್ಯಂಕರ್ ಕೇಳ್ತಾರೆ, ಹೊರಗಡೆ ಎಲ್ಲ ಸೂರ್ಯವಂಶದು ಸಿಕ್ಕಾಪಟ್ಟೆ ಇದಾಯ್ತು, ಈ ಕಡೆ ಕಾವ್ಯ, ಈ ಕಡೆ ರಕ್ಷಿತಾ ಅವ್ರನ್ನ ಇಟ್ಕೊಂಡು ಒಂದು ಸೂರ್ಯವಂಶದ ಒಂದು ಸಿನಿಮಾದ ಸಾಂಗು ಕೂಡ ಮಾಡಿದ್ರು, ಡೈಲಾಗು ಕೂಡ ಮಾಡಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂದ್ರೆ, ನಾನು ಹೇಳ್ತೀನಲ್ಲ, ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೆ ನೋಡಿದ್ರೆ ನನಗೆ ಇದು ಏನ್ ಕನ್ಸೋ ನನ್ಸೋ ನನಗೆ ಗೊತ್ತೇ ಆಗ್ತಾ ಇಲ್ಲ. ಇನ್ನೂ ನಾನು ಆ ಒಂದು ಹ್ಯಾಂಗ್ ಓವರ್ ಇಂದ ಆಚೆನೆ ಬಂದಿಲ್ಲ, ಇನ್ನೂ ನಾನು ಭ್ರಮೆಲೇ ಇದ್ದೀನಿ ಅಂತ ಗಿಲ್ಲಿ ನಟ ಅವ್ರು ಹೇಳ್ತಾರೆ. ಅಂದ್ರೆ ಅವ್ರಿಗಿನ್ನೂ ಇದೆಲ್ಲ ಏನ್ ನಡೀತಾ ಇದೆ ಅಂತಲೇ ಗೊತ್ತಾಗ್ತಿಲ್ಲ. ಅವ್ರು ಇದರಿಂದ ಆಚೆ ಬರ್ಬೇಕಂದ್ರೆ ಇನ್ನೂ ಸುಮಾರು ದಿನ ಬೇಕಂತಲೂ ಹೇಳ್ತಾರೆ. ಹಾಗೇನೆ ನೀವು ಸೂಪರ್ ಹಿಟ್ ಸಿನಿಮಾದಲ್ಲಿ ಯಾಕೆ ಮಾಡಿರೋದ್ರ ಬಗ್ಗೆ ಒಂದಿಷ್ಟು ಎಕ್ಸ್ಪೀರಿಯನ್ಸ್ ಹೇಳ್ಕೊಳ್ಳಿ ಅಂತ ಹೇಳ್ತಾರೆ. ಅದಕ್ಕೆ ಗಿಲ್ಲಿ ನಟ ಅವ್ರು ಹೇಳ್ತಾರೆ, ಈ ಸಿನಿಮಾದಲ್ಲಿ ಯಾಕೆ ಮಾಡಿರೋ ಪ್ರತಿ ಒಬ್ರು ಕೂಡ ನಿಜವಾಗ್ಲೂ ನಾವು ಏನೋ ಸುಮಾರು ವರ್ಷಗಳಿಂದ ಆ ಒಬ್ರಿಗೊಬ್ರಿಗೆ ಪರಿಚಯ ಇರೋ ತರ ನಾವು ಈ ಸಿನಿಮಾದಲ್ಲಿ ಯಾಕೆ ಮಾಡ್ಬೇಕಾದ್ರೆ, ನಾವು ಮಾತಾಡ್ಬೇಕಾದ್ರೆ, ಕುತ್ಕೊಂಡೆಲ್ಲ ಆ ಒಬ್ರಿಗೊಬ್ರು ಹಂಚ್ಕೋಬೇಕಾದ್ರೆ ನಿಜವಾಗ್ಲೂ ನನಗೆ ತುಂಬಾನೇ ಖುಷಿ ಆಯ್ತು. ಇಂಥ ಒಂದು ಟೀಮ್ ಜೊತೆ ನಾನು ವರ್ಕ್ ಮಾಡಿರೋದು ನನಗೆ ತುಂಬಾನೇ ಸಂತೋಷ ಆಗಿದೆ ಅಂತ ಹೇಳ್ತಾರೆ. ಯಾಕಂದ್ರೆ ಎಲ್ಲಿ ನಮಗೆ ಕಂಫರ್ಟ್ ಝೋನ್ ಇರುತ್ತೋ ಅಲ್ಲಿ ನಮ್ಮ ಔಟ್ಪುಟ್ ಆಚೆ ಬರುತ್ತೆ, ಅಂದ್ರೆ ನಮ್ಮ ನಟನೆ ಅಷ್ಟು ಆಚೆ ಬರುತ್ತೆ ಅನ್ನೋದಕ್ಕೆ ಗಿಲ್ಲಿ ನಟ ಅವರು ಆ ಒಂದು ಮಾತು ಹೇಳಿದ್ದಾರೆ. ಇದ್ರ ಜೊತೆಗೆ ಮತ್ತೆ ಕಾವ್ಯ ಅವ್ರದ್ದು ನಿಮ್ದು ಸಿನಿಮಾ ಬರುತ್ತಂತೆ, ನೀವು ಇನ್ನು ಯಾವ್ಯಾವ ಸಿನಿಮಾಗಳು ಮಾಡ್ತಾ ಇದ್ದೀರಾ, ಮುಂದಿನ ಯೋಜನೆಗಳೇನಂತ ಆ ಗಿಲ್ಲಿ ನಟ ಅವರಿಗೆ ಕೇಳ್ತಾ ಇದ್ರೆ ನನಗಿನ್ನೂ ಏನು ಡಿಸಿಷನ್ ತಗೋಬೇಕಂತ ಗೊತ್ತಾಗ್ತಿಲ್ಲ. ಈ ಒಂದು ಪ್ರೀತಿ ನೀಡಿರೋ ನಮ್ಮ ಕರ್ನಾಟಕದ ಜನತೆಯ ಪ್ರೀತಿಯನ್ನ ಹೇಗೆ ಉಳಿಸ್ಕೋಬೇಕಂತಲೂ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಮುಂದಿನ ಹೆಜ್ಜೆನ ಯಾವ ರೀತಿ ಇಡಬೇಕು, ಹೇಗೆ ನಾನು ಮುಂದುವರಿಬೇಕಂತಲೇ ನನಗಿನ್ನೂ ಡಿಸಿಷನ್ ತಗೊಳಕ್ಕೆ ಆಗ್ತಾನೆ ಇಲ್ಲ. ನನಗಿನ್ನೂ ಅದೇ ಹ್ಯಾಂಗ್ ಅವರಲ್ಲಿದ್ದೀನಿ. ಇದೆಲ್ಲ ಏನಪ್ಪ ಇದು ಕನಸೋ ನನ್ಸೋ ಅನ್ನೋ ಹ್ಯಾಂಗ್ ಅವರಲ್ಲೇ ಇದ್ದೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನು ಆದಷ್ಟು ಯೋಚನೆ ಮಾಡಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬ ಕುತ್ಕೊಂಡು ಮಾತುಕತೆ ಮಾಡಿ ನಾನು ಒಂದು ನಿರ್ಧಾರ ತಗೊತೀನಿ ಅಂತ ಚ ನ್ಯೂಸ್ ಚಾನಲ್ ಅವರಿಗೆಲ್ಲ ಹೇಳ್ತಾರೆ. ಇದು ಒಂದು ಒಳ್ಳೆ ನಿರ್ಧಾರನೇ. ಯಾಕಂದ್ರೆ ನಾವು ಒಂದು ಹ್ಯಾಂಗ್ ಓವರ್ ಇದ್ದಾಗೆ ಯಾವುದೇ ಡಿಸಿಷನ್ ತಗೊಂಡ್ರು ಆ ಡಿಸಿಷನ್ನು ಕರೆಕ್ಟ್ ಆಗಿರಲ್ಲ. ಯಾಕಂದ್ರೆ ಇಷ್ಟೊಂದು ಪ್ರೀತಿ ಗಳಿಸ್ಕೊಂಡ್ಮೇಲೆ ನಾವು ಇಡೋ ಒಂದೊಂದು ಹೆಜ್ಜೆನೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಏನಂತೀರ ಸ್ನೇಹಿತರೆ? ಅದಕ್ಕೆ ಕೂಡ ಅವರು ಮುಂದಿನ ಹೆಜ್ಜೆನೂ ಕೂಡ ಬಹಳ ಸೂಕ್ಷ್ಮವಾಗಿ ಯೋಚನೆ ಮಾಡಿ ಮುಂದಿನ ಹೆಜ್ಜೆ ಇಡ್ತಾ ಇದ್ದಾರೆ. ಇದ್ರ ಜೊತೆಗೆ ಒಬ್ರು ನ್ಯೂಸ್ ಚಾನಲ್ ಅವ್ರು ಕೇಳ್ತಾರೆ, ಅಲ್ಲ ನೀವು ಜಮೀನು ತಗೊಂಡ್ಬಿಟ್ಟಿರಂತೆ ಇಪ್ಪತ್ತು ಎಕರೆ ಅಂತ. ಅಯ್ಯೋ ಅಕ್ಕ, ಇನ್ನು ಬಿಗ್ ಬಾಸ್ ಒನ್ ಇದು ದುಡ್ಡೇ ಬಂದಿಲ್ಲ ಕಣಕ್ಕ, ಅದು ಹೆಂಗೆ ಇವರು ನಾನು ಜಮೀನು ತಗೊಂಡಿರಂತ ನನಗೆ ಗೊತ್ತಿಲ್ಲ ಕಣಕ್ಕ ಅಂತ ಅವರು ಹೇಳ್ತಾರೆ. ಏನಪ್ಪ ಅಂದ್ರೆ ನಮ್ಮ ಜನಗಳು ಹಿಂಗೇನೆ, ಅದು ರೂಮರು ಏನೋ ಗೊತ್ತೇ ಆಗಲ್ಲ. ಒಟ್ಟು ಗಿಲ್ಲಿ ನಟ ಅವರು ಇಪ್ಪತ್ತು ಎಕರೆ ತೋಟ ತಗೊಂಡೇ ಬಿಟ್ರು. ನಾನು ಒಂದ್ ಕ್ಷಣ ಅದೆಲ್ಲ ನೋಡಿ ನಿಜನೋ ಸುಳ್ಳು ಆ ಒಂದು ಗೊಂದಲದಲ್ಲೇ ಇದ್ದೆ. ಆದ್ರೆ ಇವತ್ತು ಗಿಲ್ಲಿ ನಟ ಅವರು ಈ ಸೂಪರ್ ಹಿಟ್ ಸಿನಿಮಾದ ಪ್ರೆಸ್ ಮೀಟ್ ಅಲ್ಲಿ ಅವರು ಹೇಳ್ದಾಗೆ ಕೇಳಿ ಓಕೆ, ಇನ್ನು ಏನೂ ಆಗಿಲ್ಲ, ದುಡ್ಡೇ ಬಂದಿಲ್ಲ, ದುಡ್ಡೇ ಬಂದಿಲ್ಲ ಅಂದ್ಮೇಲೆ ಇನ್ನು ಎಲ್ಲಿಂದ ತಗೊಳಕಾಗತ್ತೆ ಸ್ವಾಮಿ ಅಲ್ವಾ? ಆ, ಹಾಗಾಗಿ ಅವ್ರು ಅದಕ್ಕೊಂದು ಒಳ್ಳೆ ಆನ್ಸರ್ ಕೊಡ್ತಾರೆ. ಗಿಲ್ಲಿ ನಟ ಅವ್ರು ಹೇಳ್ತಾರೆ, ಈ ಸೂಪರ್ ಹಿಟ್ ಸಿನಿಮಾ ಶೂಟಿಂಗ್ ಹೋದಾಗೆ ಒಂದ್ ವಾರ ಎರಡು ವಾರದಲ್ಲಿ ನಾನು ಅಲ್ಲಿ ಒಬ್ರು ನೋಡ್ತಾ ಇದ್ದೆ, ಇವರೇ ಪ್ರೊಡ್ಯೂಸರ್ ಅಂತ ಗೊತ್ತಿರಲಿಲ್ಲ ನನಗೆ, ಇವ್ರೇನೋ ಈ ಸಿನಿಮಾದ ಪ್ರೊಡಕ್ಷನ್ ಮ್ಯಾನೇಜರ್ ಏನೋ ಅಂದ್ಕೊಂಡಿದ್ದೆ. ಯಾಕಂದ್ರೆ ಅವರು ಒಂದ್ಸರಿ ಟಿ ಟಿಯಲ್ಲಿ ಬಂದು ಇಳಿತಾರೆ. ನಾನು ಇದೇನಪ್ಪ ಇದು, ಇವರು ಪ್ರೊಡಕ್ಷನ್ ಮ್ಯಾನೇಜರ್ ಏನೋ ಅಂದ್ಕೊಂಡ್ರೆ ನೋಡಿದ್ರೆ ಇವರೇ ಪ್ರೊಡ್ಯೂಸರ್ ಅಂತ ಒಂದು ಗೊತ್ತಾದ್ಮೇಲೆ ನನಗೆ ಒಂಥರ ಶಾಕ್ ಆಗೋಯ್ತು. ಏನಪ್ಪ ಈ ಮನುಷ್ಯ ಇಷ್ಟೊಂದು ಸಿಂಪ್ಲಿಸಿಟಿ ಆಗಿದ್ದಾರೆ, ಟಿ ಟಿಯಲ್ಲಿ ಬಂದು ಇಳಿತಾರೆ, ಯಾಕೆ ಸರ್ ಟಿ ಟಿಯಲ್ಲಿ ಬಂದ್ರಿ ಅಂತ ಕೇಳಿದ್ರೆ, ಅಯ್ಯೋ ಅರ್ಜೆಂಟ್ ಇತ್ತು ಅದಕ್ಕೆ ಬಂದ್ಬಿಟ್ಟೆ, ಹಿಂದೆ ಕಾರ್ ಬರ್ತೈತೆ ಅಂತಂದು ಹೇಳ್ತಾರೆ ಅಂತಂದು ಅವ್ರು ಹೇಳಿದ್ ನೋಡಿ ಈ ಥರನೂ ಪ್ರೊಡ್ಯೂಸರ್ ಇರ್ತಾರ ಅನ್ಸ್ಬಿಡ್ತು. ನ್ಯೂಸ್ ಆ್ಯಂಕರ್ ಒಬ್ರು ಕೇಳ್ತಾರೆ ಗಿಲ್ಲಿ ನಟ ಅವರಿಗೆ, ಅದೇನ್ ಕಾಕತಾಳಿ ಏನೋ ಗೊತ್ತಿಲ್ಲ, ನೀವು ಬಿಗ್ ಬಾಸ್ ಮನೆಗೆ ಹೋಗೋದಕ್ಕಿಂತ ಮೊದಲು ಈ ಒಂದು ಸೂಪರ್ ಹಿಟ್ ಸಿನಿಮಾದಲ್ಲಿ ಯಾಕೆ ಮಾಡಿದ್ರಿ, ಅದೇ ಥರನೇ ಬಿಗ್ ಬಾಸ್ ಕೂಡ ಸೂಪರ್ ಡೂಪರ್ ಹಿಟ್ ಆಯ್ತು, ಇದೆಲ್ಲ ಹೇಗೆ ಸಾಧ್ಯ, ಇದೆಲ್ಲ ನೀವು ಅಂದ್ಕೊಂಡಿದ್ರಾ, ನಿಮ್ಮ ಜೀವನದಲ್ಲಿ ಹಿಂಗೆಲ್ಲ ನಡೆಯುತ್ತಂತ ನೀವೇನಾರ ಅಂದ್ಕೊಂಡಿದ್ರಾ ಅಂತ ಕೇಳ್ತಾರೆ. ಏ ಹಂಗೆಲ್ಲ ಏನಿಲ್ಲ ಕಣಕ್ಕ, ನಾವು ಚಿಕ್ಕವರಿದ್ದಾಗ ಅಂದ್ರೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನಮ್ಮ ಮಳವಳ್ಳಿಯಲ್ಲಿ ನೀನಾಸಂ ಸತೀಶ್ ಅಣ್ಣಂದು ಕಟೌಟ್ ನಿಲ್ಸಿರೋರು ಥಿಯೇಟರ್ ಮುಂದೆ. ಅದನ್ನ ನೋಡಿಬಿಟ್ಟು ನಮ್ದು ಒಂದು ಕಟೌಟು ಬಿದ್ರೆ ಹೆಂಗಿರ್ತಿತ್ತು ಅಂತ ಸುಮ್ಮನೆ ಇಮ್ಯಾಜಿನೇಷನ್ ಮಾಡ್ಕೊಂಡು ಹೋಗ್ತಿದ್ವಕ್ಕ. ಆದ್ರೆ ಇವಾಗ ಇಡೀ ಕರ್ನಾಟಕ ಫುಲ್ ನನ್ ಕಟೌಟ್ ಹಾಕ್ಯಾರಕ್ಕ. ನಾನು ಅವತ್ತು ನೋಡಿ ಅವತ್ತೇನೋ ಒಂದು ಸುಮ್ಮನೆ ಅಂದ್ಕೊಂಡಿದ್ದೆ, ಅದು ಹಿಂಗಾಗುತ್ತಂತ ನಾನು ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಎಲ್ಲ ಆ ದೇವರ ಒಂದು ದಯ ಕಣಕ್ಕ, ಅದು ನಮ್ಮ ಕರ್ನಾಟಕದ ಜನತೆ ಕೊಟ್ಟಿರೋ ಪ್ರೀತಿ ಕಣಕ ಅಂತ ಹೇಳಿದ್ರು. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಏನಂತೀರ ಸ್ನೇಹಿತರೆ, ಅಲ್ವಾ? ಯಾಕಂದ್ರೆ ನಮ್ಮ ಜೀವನದಲ್ಲಿ ನಾವೇನಾರು ಒಂದು ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ಸುಮ್ಮನೆ ಆಗ್ಲಿ, ಅದು ಆಗ್ಲಿ ಬಿಡ್ಲಿ, ಕನ್ಸ್ ಕಾಣಕ್ಕೇನು. ನಮ್ಮ karate king Shankar Nag sir ಅವ್ರು ಹೇಳ್ತಿದ್ರು, ಕನ್ಸ್ ಕಂಡ್ರೆ ದೊಡ್ಡದಾಗ ಕನ್ಸ್ ಕಾಣ್ಬೇಕಂತೆ. ಅಟ್ಲೀಸ್ಟ್ ಅವಾಗಾದ್ರೂ ನಮ್ಮ ಸಣ್ಣ ಕನ್ಸಾದ್ರೂ ಈಡೇರುತ್ತಲ್ವಾ? ಅದೇ ರೀತಿ ಗಿಲ್ಲಿ ನಟ ಅವರು ಅವ್ರ ಕಾಲೇಜ್ ಡೇಸಲ್ಲಿ ಒಂದು ದೊಡ್ಡ ಕನಸು ಕಂಡಿದ್ರು. ಆ ದೊಡ್ಡ ಕನಸು ಈ ಒಂದು ದೊಡ್ಡ ಮನೆ ಅಂದ್ರೆ ಬಿಗ್ ಬಾಸ್ ಮನೆಯಿಂದ ನೆರವೇರಿದೆ. ಆ ನಿಜವಾಗ್ಲೂ ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಕರ್ನಾಟಕಾದ್ಯಂತ ಈ ನಮ್ಮ ಗಿಲ್ಲಿ ನಟ ಅವರ ಸೂಪರ್ ಹಿಟ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಾನು ಗಿಲ್ಲಿ ನಟ ಅವರ ಊರಿಗೆ ಹೋದಾಗ, ದಡದಪುರಕ್ಕೆ ಹೋದಾಗ, ಆ ದಡದಪುರದಲ್ಲೂ ಒಂದು ಸೂಪರ್ ಹಿಟ್ ಸಿನಿಮಾದ ಪೋಸ್ಟರ್ ಹಾಕಿದ್ರು ದೊಡ್ಡದಾಗೆ. ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ನಾವೇ ಒಂದು ಸಿನಿಮಾದಲ್ಲಿ ಯಾಕೆ ಮಾಡಿದಾಗ ನಮ್ಮೂರಲ್ಲೇ ನಮ್ದೊಂದು ಪೋಸ್ಟರ್ ಬಿದ್ದಾಗ ಎಷ್ಟು ಖುಷಿ ಆಗುತ್ತಲ್ರಿ. ನಮ್ಮ ಊರಿನವ್ರಿಗೆ ಆಗ್ಲಿ, ನಮಗೆ ಆಗ್ಲಿ, ನಮ್ಮ ತಂದೆ ತಾಯಿಗೆ ಆಗ್ಲಿ ಎಷ್ಟು ಖುಷಿ ಆಗುತ್ತಲ್ವಾ? ಅದೇ ರೀತಿ ನನಗೂ ಕೂಡ ಅವ್ರ ಊರಲ್ಲಿ ಹೋದಾಗ ಆ ಸೂಪರ್ ಹಿಟ್ ಒಂದು ಪೋಸ್ಟರ್ ನೋಡಿದಾಗ ಖುಷಿ ಆಯ್ತು. ಆ ದಯವಿಟ್ಟು ಎಲ್ಲರೂ ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಆ, ಈ ಒಂದು ಸೂಪರ್ ಹಿಟ್ ಸಿನಿಮಾನ ನೀವು ನೋಡಿ, ಈ ಸೂಪರ್ ಹಿಟ್ ಸಿನಿಮಾನ ಸೂಪರ್ ಹಿಟ್ ಮಾಡಿ. ರನ್ನಿಂಗ್ ಸಕ್ಸಸ್ಫುಲಿ ಅಂತ ಹಾಕಿಬಿಟ್ಟಿದ್ದಾರೆ ಅವರು ಅವಾಗಲೇ. ನೀವು ಕೂಡ ಈ ಸಿನಿಮಾವನ್ನ ರನ್ನಿಂಗ್ ಸಕ್ಸಸ್ಫುಲಿ ಅಂತೇಳಿ ಹಂಡ್ರೆಡ್ ಡೇಸ್ ಮಾಡಿ ಸೂಪರ್ ಹಿಟ್ ಮಾಡಿ ಅಂತ ಕೇಳ್ಕೊತೀನಿ. ಆ, ಗಿಲ್ಲಿ ನಟ ಅವರಿಗೆ ಮುಂದಿನ ಒಂದು ಫ್ಯೂಚರಲ್ಲಿ ಒಳ್ಳೊಳ್ಳೆ ಆಫರ್ಗಳು ಬರಲಿ. ಅವರು ಒಂದು ಮುಂದಿನ ಹೆಜ್ಜೆನ ಇಡೋದ್ರಲ್ಲೂ ಕೂಡ ತುಂಬ ಜಾಗರೂಕತೆಯಿಂದ ಇಟ್ಟು, ಆ, ಕೆಲವೊಂದು ಬರ್ತಾವ ಕಾಂಟ್ರವರ್ಸಿಗಳು, ಅಂಥವಕ್ಕೆಲ್ಲ ತಲೆ ಕೊಡ್ದಾನೆ ಅವ್ರು ಈಗ ಹೇಗಿದ್ದಾರೋ ಅದೇ ರೀತಿ ಇದ್ಕೊಂಡು ಅವರೊಂದು ಸಿನಿ ಪಯಣ, ಅವರ ಒಂದು ಮುಂದಿನ ಫ್ಯೂಚರ್ಗೆ ಒಳ್ಳೇದಾಗ್ಲಿ ಅಂತ ನಾವು ನಮ್ಮ public talk Kannada YouTube channel ವತಿಯಿಂದ ಕೇಳ್ಕೊತೀವಿ. ಆ ರಾಯರ ಆಶೀರ್ವಾದ ಯಾವಾಗಲೂ ನಮ್ಮ ಗಿಲ್ಲಿ ನಟ ಅವ್ರ ಮೇಲೆ ಇರುತ್ತೆ ಅಂತ ನಾನು ಕೇಳ್ಕೊತಾ, ಜೈ ಕರ್ನಾಟಕ, ಜೈ ಸೂಪರ್ ಹಿಟ್.